ಪ್ರಿಯ ವಿದ್ಯಾರ್ಥಿಗಳೇ, ಇದು ಹತ್ತನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತದ ಎಲ್ ಬಿ ಎನ ಮುಂದುವರಿದ ಭಾಗ. ಈಗ ನಾವು ನಲವತ್ತೈದನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ನಲವತ್ತೈದನೇ ಪ್ರಶ್ನೆ ಏನಿದೆ? ಐದು ಮೈನಸ್ ಎರಡು, ಆರು ನಾಲ್ಕು ಮತ್ತು ಏಳು ಮೈನಸ್ ಎರಡು ಈ ಬಿಂದುಗಳು ಈ ಬಿಂದುಗಳು ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗಗಳಾಗಿವೆಯೇ ಎಂದು ದೂರ ಸೂತ್ರದ ಸಹಾಯದಿಂದ ಪರೀಕ್ಷಿಸಿ. ಇಲ್ಲಿ ಮೂರು ಬಿಂದುಗಳನ್ನು ಅವುಗಳ ನಿರ್ದೇಶಾಂಕಗಳೊಂದಿಗೆ ನೀಡಿರ್ತಾರೆ. ನಾವು ಆ ಬಿಂದುಗಳನ್ನು ಸೇರಿಸುವ ರೇಖೆಯಿಂದ ಉಂಟಾಗುವ ತ್ರಿಭುಜವು ಸಮದ್ವಿಬಾಹು ತ್ರಿಭುಜವೇ ಎಂಬುದನ್ನು ಪರೀಕ್ಷಿಸಬೇಕು. ನಿಮಗೆ ಗೊತ್ತಿದೆ, ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮವಾಗಿದ್ದರೆ ಅದನ್ನು ನಾವೇನಂತ ಹೇಳ್ತೀವಿ? ಸಮದ್ವಿಬಾಹು, ಐಸೋಸೆಲ್ಸ್ ಟ್ರಯಾಂಗಲ್ ಅಂತ ಹೇಳ್ತೀವಿ. ಇಲ್ಲಿ ನಾವು ಮೂರು ಬಿಂದುಗಳನ್ನು ಎ ಬಿ ಸಿಗಳು ಅಂತ ಹೆಸರಿಡೋಣ ಮತ್ತು A B, B C, C ಎಗಳನ್ನು ಕಂಡುಹಿಡಿದು ಯಾವ ಎರಡು ಉದ್ದಗಳ ಅಳತೆ ಒಂದೇ ಇರುತ್ತೆ ಅಂತ ನೋಡೋಣ. ಉದ್ದ ಒಂದೇ ಬಂದರೆ ನಾವೇನು ಹೇಳ್ಬೋದು? ಅದು ಸಮದ್ವಿಬಾಹು ತ್ರಿಭುಜ ಅಂತ ಹೇಳ್ಬೋದು. ನಾವು ತ್ರಿಭುಜವನ್ನು ತೆಗೆದುಕೊಂಡ್ರೆ ಆ ತ್ರಿಭುಜದ ಹೆಸರು ಎ ಬಿ ಸಿ ಅಂತಿದ್ದರೆ ಎ, ಬಿ ಮತ್ತು ಸಿಗಳು ಶೃಂಗಗಳಾಗಿರ್ತವೆ. ಎನ ನಿರ್ದೇಶಾಂಕ ಅಂದರೆ ಮೊದಲನೇ ಬಿಂದು ಐದು ಮೈನಸ್ ಎರಡು ಅಂತ ತಗೊಳ್ಳೋಣ. ಐದು ಮೈನಸ್ ಎರಡು. ಎರಡನೇ ಬಿಂದು ಬಿ, ಬಿನ ನಿರ್ದೇಶಾಂಕವನ್ನು ಆರು ನಾಲ್ಕು ಅಂತ ತಗೊಳ್ಳೋಣ. ಸಿನ ನಿರ್ದೇಶಾಂಕ ಏಳು ಮೈನಸ್ ಎರಡು. ಇವು ಮೂರು ಬಿಂದುಗಳಿದ್ದಾವೆ, ಅವುಗಳ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ನಾವು ಎ ಬಿಯನ್ನು ಕಂಡುಹಿಡಿಯೋಣ. ಎ ಮತ್ತು ಬಿ ಬಿಂದುಗಳನ್ನು ಅವುಗಳ ನಿರ್ದೇಶಾಂಕಗಳೊಂದಿಗೆ ತೆಗೆದುಕೊಳ್ಳೋಣ. ಎ ಬಿಂದುವಿನ ನಿರ್ದೇಶಾಂಕವನ್ನು ಬರ್ಕೊಳ್ಳೋಣ. ಎ ಬಿಂದುವಿನ ನಿರ್ದೇಶಾಂಕ ಐದು ಮೈನಸ್ ಎರಡು, ಬಿ ಬಿಂದುವಿನ ನಿರ್ದೇಶಾಂಕ ಆರು ನಾಲ್ಕು. ಇದನ್ನು ಎಕ್ಸ್ ಒನ್ ವೈ ಒನ್ ಅಂತ ಬರ್ಕೊಳ್ಳೋಣ. ಇದನ್ನು ಎಕ್ಸ್ ಟು ವೈ ಟು ಅಂತ ಬರ್ಕೊಳ್ಳೋಣ. ಈಗ ದೂರ ಸೂತ್ರವನ್ನು ಬರೆಯೋಣ. A B is equals to A ಮತ್ತು ಬಿ ಬಿಂದುಗಳ ನಡುವಿನ ದೂರ. ದೂರ ಸೂತ್ರ ಏನಾಗುತ್ತೆ? X two minus X one whole square plus Y two minus Y one whole square ಆಗಿರುತ್ತೆ. ಈಕ್ವಲ್ಸ್ ಕೆಳಗಡೆ ಈಕ್ವಲ್ಸ್ ಬರೆಯೋಣ. X two minus X one ಅಂದರೆ ಸಿಕ್ಸ್ ಮೈನಸ್ ಫೈವ್, ಅದಕ್ಕೆ whole square, six minus five whole square plus ಬರೆಯೋಣ.
Y two minus Y one ಅಂತಂದರೆ four minus minus two, four minus minus two ಆಗುತ್ತೆ. ಇದಕ್ಕೆ ನಾವು ವರ್ಗವನ್ನು ಹಾಕಬೇಕಾಗತ್ತೆ. ಈಕ್ವಲ್ಸ್ ಸಿಕ್ಸ್ ಮೈನಸ್ ಒನ್ ಅಂತಂದರೆ ಸಿಕ್ಸಲ್ಲಿ ಒನ್ ಹೋದರೆ ಒನ್, ಅದಕ್ಕೆ square plus four minus of minus two ಅಂದರೆ ಫೋರ್ ಪ್ಲಸ್ ಟು ಆಗುತ್ತೆ. Four plus two whole square equals one square ಅಂದರೆ ಒನ್ ಇಂಟು ಒನ್ ಒನ್ ಆಯಿತು. ಪ್ಲಸ್ ಫೋರ್ ಪ್ಲಸ್ ಟು ಅಂದರೆ ಸಿಕ್ಸ್, ಸಿಕ್ಸ್ ಸ್ಕ್ವೇರ್ ಈಕ್ವಲ್ಸ್ ಏನು ಬಂತು? Whole root one plus six square ಅಂದರೆ six into six thirty six ಆಗುತ್ತೆ. ಈಕ್ವಲ್ಸ್ ಏನು ಬಂತು? A B one plus thirty six equals thirty seven, root thirty seven ಮಾನಗಳು. A B ಏನು ಸಿಕ್ತು? ರೂಟ್ ತರ್ಟಿ ಸೆವೆನ್ ಮಾನಗಳು, ರೂಟ್ ಮೂವತ್ತೇಳು ಮಾನಗಳು ಸಿಕ್ತು. ಈಗ ನಾವು ಬಿ ಸಿಯನ್ನು ಅಥವಾ ಎ ಸಿಯನ್ನು ಕಂಡುಹಿಡಿಯೋಣ. ಬಿ ಸಿ ಕಂಡುಹಿಡಿಬೇಕಾದ್ರೆ ಏನನ್ನು ಬರ್ಕೋಬೇಕು? ಬಿ ಸಿಗೆ ಬಿ ಮತ್ತು ಸಿಗಳನ್ನು ಬರ್ಕೋಣ. ಬಿನ ನಿರ್ದೇಶಾಂಕ ಆರು ನಾಲ್ಕಿದೆ, ಆರು ನಾಲ್ಕಿದೆ. ಸಿನ ನಿರ್ದೇಶಾಂಕ ಏಳು ಮೈನಸ್ ಎರಡಿದೆ. ಇವುಗಳನ್ನು ಕೂಡ X one Y one, X two Y two ಅಂತ ಬರ್ಕೊಳ್ಳೋಣ. B C B C equals root X two minus X one whole square plus Y two minus Y one whole square equals X two minus X one ಅಂತಂದರೆ X two minus X one ಅಂತಂದರೆ seven minus six, seven minus six whole square plus ಇಲ್ಲಿ ಪ್ಲಸ್ಸನ್ನು ಹಾಕಿದ್ವಿ. ನಂತರ Y two minus Y one, Y two minus Y one ಅಂತಂದರೆ ಮೈನಸ್ ಟು ಮೈನಸ್ ಫೋರ್ ಆಗುತ್ತೆ. Minus two minus four whole square equals seven minus six ಅಂತಂದರೆ ಒನ್, ಒನ್ಗೆ ಸ್ಕ್ವೇರ್ ಪ್ಲಸ್ ಇಲ್ಲಿ ಇವೆರಡನ್ನು ನಾವು ಕೂಡಿಸ್ಬೇಕಾಗತ್ತೆ. ಎರಡು ಕೂಡ ಮೈನಸ್ ಮೈನಸ್ ಇರೋದ್ರಿಂದ ಕೂಡಿಸ್ಬಿಟ್ಟು ಮೈನಸ್ ಚಿಹ್ನೆ ಹಾಕೋಣ. ಎರಡು ಮತ್ತು ನಾಲ್ಕು ಕೂಡಿಸಿದ್ರೆ ಏನಾಗುತ್ತೆ? ಎರಡು ಪ್ಲಸ್ ನಾಲ್ಕು ಎಷ್ಟು? ಆರು, ಮೈನಸ್ ಆರು whole square equals whole root one square ಅಂದರೆ one into one one, minus ಆರು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ಆರು ಇಂಟು ಮೈನಸ್ ಆರು ಮೂವತ್ತಾರು ಆಗುತ್ತೆ. ಈಕ್ವಲ್ಸ್ ಎಷ್ಟಾಯಿತು ಪುನಃ? ರೂಟ್ ಮೂವತ್ತೇಳು ಮಾನಗಳು.
ಇಲ್ಲಿ ಎರಡು ಬಾಹುಗಳ ಅಳತೆ ಒಂದೇ ಬಂದಿದೆ, ಎರಡು ಬಾಹುಗಳು ಸಮ ಅಂತ ಬಂದಿದ್ದಾವೆ. ನಾವು ಮೂರನೇ ಬಾಹುವನ್ನು ಕಂಡುಹಿಡಿಯೋಣ. ಎರಡು ಬಾಹುಗಳು ಸಮ ಅಂತ ಆಯಿತು. ಈಗ ಮೂರು ಬಾಹುಗಳು ಸಮ ಇದ್ದರೆ ಅದು ಸಮ ಬಾಹು ತ್ರಿಭುಜ ಆಗುತ್ತೆ. ಎರಡು ಬಾಹುಗಳು ಸಮ ಇದ್ದರೆ ಸಮ ದ್ವಿಬಾಹು ತ್ರಿಭುಜ ಆಗುತ್ತೆ. ನಾವು ಸಿ ಎಯನ್ನು ಕಂಡುಹಿಡಿಯೋಣ. ಸಿ ಎ ಕಂಡುಹಿಡಿಬೇಕಾದ್ರೆ ಸಿನ ನಿರ್ದೇಶಾಂಕ ಏಳು ಮೈನಸ್ ಎರಡು, ಎನ ನಿರ್ದೇಶಾಂಕ ಐದು ಮೈನಸ್ ಎರಡು. ಇಲ್ಲಿ ಸಿನ ನಿರ್ದೇಶಾಂಕ ಏಳು ಮೈನಸ್ ಎರಡು, ಎನ ನಿರ್ದೇಶಾಂಕ ಐದು ಮೈನಸ್ ಎರಡು. ಸಿ ಎ ಕಂಡುಹಿಡಿಯೋಣ ಅಥವಾ ಎ ಸಿ ಎರಡು ಒಂದೇ. ಇಲ್ಲಿ C A is equals to ಏನಾಗುತ್ತೆ? ಪುನಃ ಅದೇ ಸೂತ್ರ, X two minus X one whole square plus Y two minus Y one whole square. ಇಲ್ಲಿ ಎಕ್ಸ್ ಒನ್ ವೈ ಒನ್ ಹಾಗೆ ಇಲ್ಲಿ ಎಕ್ಸ್ ಟು ವೈ ಟು ಅಂತ ಹಾಕೋಣ. ಬೆಲೆಗಳನ್ನು ಹಾಕೋಣ. X two minus X one ಅಂದರೆ five minus seven, five minus seven whole square plus Y two minus Y one ಅಂತಂದರೆ minus two minus of minus two ಆಗುತ್ತೆ. ಮೈನಸ್ ಟು ಮೈನಸ್, ಇದಕ್ಕೂ ಕೂಡ ಮೈನಸ್ ಇರೋದ್ರಿಂದ ನಾವು ಬ್ರ್ಯಾಕೆಟಲ್ಲಿ ಹಾಕಬೇಕಾಗತ್ತೆ, ಮೈನಸ್ ಟು ಅದಕ್ಕೆ ಹೋಲ್ ಸ್ಕ್ವೇರ್. ಇಲ್ಲಿ ಮೈನಸ್ ಟು ಅನ್ನು ಬ್ರ್ಯಾಕೆಟಲ್ಲಿ ಬರ್ತೀವಿ ಮತ್ತು ಇವೆರಡಕ್ಕೆ ಸೇರಿಬಿಟ್ಟು ಸ್ಕ್ವೇರ್ ಬರುತ್ತೆ, ಅದಕ್ಕೆ whole square equals five minus two ಅಂತ ಸೆವೆನ್ ಅಂತಂದರೆ minus two whole square plus ಇಲ್ಲಿ minus two minus of minus two ಅಂತಂದರೆ ಪ್ಲಸ್ ಟು ಬರುತ್ತೆ, ಇದಕ್ಕೆ ಹೋಲ್ ಸ್ಕ್ವೇರ್ ಆಯಿತು. Equals minus two whole square ಅಂತಂದರೆ ಫೋರ್ ಆಯಿತು. ಇಲ್ಲಿ ಮೈನಸ್ ಟು ಪ್ಲಸ್ ಟು ಅಂತಂದರೆ ಝೀರೋ ಬರುತ್ತೆ, ಝೀರೋ ಸ್ಕ್ವೇರ್ ಝೀರೋ ಬರುತ್ತೆ. ಈಕ್ವಲ್ಸ್ ಇಲ್ಲಿ ಬಂತು ರೂಟ್ ಫೋರ್ ಬಂತು. ರೂಟ್ ಫೋರ್ ಅಂದರೆ ಎರಡು, ಎರಡು ಮಾನಗಳು ಬಂತು. ಮೂರನೇದು ಒಂದೇ ಬಂದಿಲ್ಲ, ಎರಡು ಒಂದೇ ಬಂದಿದೆ. ಯಾವುದು ಒಂದೇ ಬಂತು ಇಲ್ಲಿ? ಎ ಬಿ ಎಷ್ಟು ಬಂತು? ರೂಟ್ ತರ್ಟಿ ಸೆವೆನ್ ಬಂತು. ಬಿ ಸಿ ಕೂಡ ರೂಟ್ ತರ್ಟಿ ಸೆವೆನ್ ಬಂತು. ಇಲ್ಲಿ A B root thirty seven ಬಂತು, ಇದು ಎ ಬಿ. ಇಲ್ಲಿ ಬಿ ಸಿ ಕೂಡ ರೂಟ್ ತರ್ಟಿ ಸೆವೆನ್ ಬಂದಿದೆ. ಎರಡು ಬಾಹುಗಳು ಸಮ ಅಂತಾಯಿತು. ಅದಕ್ಕೆ ಬರೆಯೋಣ A B equals B C. ಎರಡು ಎಷ್ಟಿದೆ? ರೂಟ್ ತರ್ಟಿ ಸೆವೆನ್ ಮಾನಗಳು. ಆದ್ದರಿಂದ ತ್ರಿಭುಜ ಎ ಬಿ ಸಿ ಎಂತಹ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ.
ನಲವತ್ತಾರನೇ ಪ್ರಶ್ನೆ, ಒಂದು ತ್ರಿಭುಜದ ಶೃಂಗಗಳು ಎ ಎಂಟು ಮೈನಸ್ ನಾಲ್ಕು, ಬಿ ಒಂಬತ್ತು ಐದು ಮತ್ತು ಸಿ ಸೊನ್ನೆ ನಾಲ್ಕು ಆಗಿದ್ದಾಗ ಅದು ಸಮದ್ವಿಬಾಹು ತ್ರಿಭುಜವಾಗಿರುತ್ತದೆ ಎಂದು ತೋರಿಸಿ. ಇಲ್ಲಿಯೂ ಕೂಡ ನಾವು A B, B C, C ಎಗಳನ್ನು ಕಂಡುಹಿಡಿಬೇಕು ದೂರ ಸೂತ್ರದ ಸಹಾಯದಿಂದ. ನಂತರ ಯಾವ ಎರಡು ಅಳತೆಗಳು ಸಮ ಬರ್ತವೆ ಅನ್ನೋದನ್ನು ಪರೀಕ್ಷಿಸಬೇಕು. ಯಾವುದೇ ಎರಡು ಉದ್ದಗಳು ಅಂದರೆ ಎರಡು ಬಾಹುಗಳು ಸಮ ಕಂಡು ಬಂದರೆ ನಾವೆಂತ ಹೇಳಬೇಕು? ಅದು ಸಮದ್ವಿಬಾಹು ತ್ರಿಭುಜ ಅಂತ ಹೇಳಬೇಕು. ಇಲ್ಲಿ ಪ್ರಶ್ನೆಯಲ್ಲಿ ಎ ಬಿ ಸಿ ಬಿಂದುಗಳು ಅಂತ ಇರೋದ್ರಿಂದ ನಾವು ಮೊದಲಿಗೆ ಎ ಬಿಯನ್ನು ಕಂಡುಹಿಡಿಯೋಣ. ಎ ಮತ್ತು ಬಿನ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಎನ ನಿರ್ದೇಶಾಂಕಗಳು ಎಂಟು ಮೈನಸ್ ನಾಲ್ಕಿದೆ, ಅದನ್ನು ಬರ್ಕೊಳ್ಳೋಣ. ಎಂಟು ಮೈನಸ್ ನಾಲ್ಕು. ಬಿನ ನಿರ್ದೇಶಾಂಕಗಳು ಒಂಬತ್ತು ಐದಿದೆ. ಎ ಬಿಯನ್ನು ಕಂಡುಹಿಡಿಯೋಣ. ದೂರ ಸೂತ್ರ ಬರೆಯೋಣ. A B is equals to ಏನು? X two minus X one whole square plus Y two minus Y one whole square. Root ಒಳಗಡೆ ಇದನ್ನು ಬರೆದ್ವಿ. ಈಗ ಇದನ್ನು X one Y one X two Y two ಅಂತ ಬರ್ಕೊಳ್ಳೋಣ. ಬೆಲೆಗಳನ್ನು ಹಾಕೋಣ. X two minus X one ಅಂದರೆ nine minus eight, nine minus eight whole square ಆಯಿತು. ಪ್ಲಸ್ಗೆ ಪ್ಲಸ್ ಬರೆಯೋಣ. Y two minus Y one ಅಂತಂದರೆ ಫೈವ್ ಮೈನಸ್ ಮೈನಸ್ ಫೋರ್ ಆಗುತ್ತೆ. ಫೈವ್ ಮೈನಸ್ ಮೈನಸ್ ಫೋರನ್ನು ಬ್ರ್ಯಾಕೆಟಲ್ಲಿ ಬರೆಯೋಣ. ಫೋರಿಗೆ ಕೂಡ ಮೈನಸ್ ಇರೋದನ್ನು ಮೈನಸ್ ಫೋರನ್ನು ಬ್ರ್ಯಾಕೆಟ್ ಒಳಗೆ ಬರೆಯೋಣ. ಇವೆರಡು ಸೇರಿಸಿ ಈ ಫೈವ್ ಮತ್ತು ಮೈನಸ್ ಫೋರ್ ಇವೆರಡನ್ನು ಒಳಗೊಂಡಂತೆ ನಾವು ಸ್ಕ್ವೇರನ್ನು ಹಾಕಬೇಕಾಗತ್ತೆ. Five minus minus four whole square equals nine minus eight one, one square plus five minus of minus ಅಂತಂದರೆ plus four whole square equals whole root one square ಅಂದರೆ one plus five minus four nine square equals ಏನು ಬಂತು? ಒನ್ ಪ್ಲಸ್ ನೈನ್ ಸ್ಕ್ವೇರ್ ಅಂತಂದರೆ nine into nine, nine into nine ಎಷ್ಟು? ಏಯ್ಟಿ ಒನ್. ಅಂದರೆ ಎ ಬಿ ಈಕ್ವಲ್ಸ್ ಏನು ಬಂತು? One plus eighty one root one plus eighty one ಅಂದರೆ ರೂಟ್ ಏಯ್ಟಿ ಟು ಮಾನಗಳು.
ರೂಟ್ ಏಯ್ಟಿ ಟು ಮಾನಗಳು. ಈಗ ನಾವು ಬಿ ಸಿಯನ್ನು ಕಂಡುಹಿಡಿಯೋಣ. ಬಿನ ನಿರ್ದೇಶಾಂಕ ಒಂಬತ್ತು ಐದಿದೆ, ಪ್ರಶ್ನೆಯನ್ನು ಕರೆಕ್ಟಾಗಿ ನೋಡಿ. ಮತ್ತು ಸಿನ ನಿರ್ದೇಶಾಂಕ ಸೊನ್ನೆ ನಾಲ್ಕಿದೆ. ನಾವು ಏನನ್ನು ಕಂಡುಹಿಡಬೇಕು? ಬಿ ಸಿ ದೂರ ಸೂತ್ರವನ್ನು ಬರೆಯೋಣ. Whole root X two minus X one whole square plus Y two minus Y one whole square, X one Y one, ಇಲ್ಲಿ ಎಕ್ಸ್ ಟು ವೈ ಟು. ಈಗ ಸೂತ್ರದಲ್ಲಿ ಅದನ್ನು ಹಾಕೋಣ. Whole root X two minus X one ಅಂದರೆ ಸೊನ್ನೆ ಮೈನಸ್ ನೈನ್, ಸೊನ್ನೆ minus nine whole square plus Y two minus Y one ಅಂತಂದರೆ four minus five one, four minus five whole square equals ಇಲ್ಲೇನಾಯಿತು? ಸೊನ್ನೆ ಮೈನಸ್ ನೈನ್ ಅಂತಂದರೆ ಮೈನಸ್ ನೈನ್, ಅದಕ್ಕೆ ಸ್ಕ್ವೇರ್ ಬಂತು, ಪ್ಲಸ್ ಫೋರ್ ಮೈನಸ್ ಫೈವ್ ಅಂತಂದರೆ ಮೈನಸ್ ಒನ್. ಇಲ್ಲಿ ಫೈವ್ ದೊಡ್ಡದಿದೆ, ಫೈವ್ಗೆ ಮೈನಸ್ ಚಿಹ್ನೆ ಇದೆ, ಫೈವ್ನಲ್ಲಿ ಫೋರ್ ಕಳೆದ್ರೆ ಒಂದು, ನಾವು ಫೈವ್ ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹಾಕಬೇಕು, ಅದು ಮೈನಸ್ ಒನ್, ಅದಕ್ಕೆ ಸ್ಕ್ವೇರ್ ಈಕ್ವಲ್ಸ್ ಇಲ್ಲೇನಾಯಿತು? B C equals minus nine whole square ಅಂದರೆ minus nine into minus nine, ಅದು ಏಯ್ಟಿ ಒನ್ ಬರುತ್ತೆ, plus minus one whole square ಅಂದರೆ minus one into minus one one ಬಂತು. ಈಕ್ವಲ್ಸ್ ಏನಾಯಿತು? Root eight root eighty two ಮಾನಗಳು. ಇಲ್ಲಿ ಎ ಬಿ ಮತ್ತು ಬಿ ಸಿಗಳ ಅಳತೆ ಒಂದೇ ಬಂದಿದೆ. A B equals root eighty two ಮಾನಗಳು, ಬಿ ಸಿಯ ಕೂಡ ರೂಟ್ ಏಯ್ಟಿ ಟು ಮಾನಗಳು. ಈಗ ನಾವು ಸಿ ಎಯನ್ನು ಕಂಡುಹಿಡಿಬೇಕು. ಸಿ ಎ ಸಿ ಎ ಕಂಡುಹಿಡಿಯೋದಕ್ಕೆ ಸಿ ಮತ್ತು ಎನ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಸಿನ ನಿರ್ದೇಶಾಂಕ ಏನಿದೆ? ಸೊನ್ನೆ ನಾಲ್ಕಿದೆ. ಇದು ಎನ ನಿರ್ದೇಶಾಂಕ ಎಂಟು ಮೈನಸ್ ನಾಲ್ಕಿದೆ. ಸೊನ್ನೆ ನಾಲ್ಕು ಮತ್ತು ಎಂಟು ಮೈನಸ್ ನಾಲ್ಕು, ಸೊನ್ನೆ ನಾಲ್ಕು ಮತ್ತು ಎದೇನಿದೆ ಎಂಟು ಮೈನಸ್ ನಾಲ್ಕು. ಇಲ್ಲಿ ಸಿನ ನಿರ್ದೇಶಾಂಕ ಸೊನ್ನೆ ನಾಲ್ಕು, ಎನ ನಿರ್ದೇಶಾಂಕ ಎಂಟು ಮೈನಸ್ ನಾಲ್ಕು. ನಿರ್ದೇಶಾಂಕಗಳನ್ನು ಸರಿಯಾಗಿ ಬರ್ಕೋಬೇಕು, ಇಲ್ಲಾಂದರೆ ಉತ್ತರ ತಪ್ಪಾಗತ್ತೆ, ನಮಗೆ ಮಾರ್ಕ್ಸ್ ಕಟ್ಟಾಗತ್ತೆ. ಅದಕ್ಕೆ ನಾವಿಲ್ಲಿ ಕರೆಕ್ಟಾಗಿ ಬರ್ಕೊಳ್ಬೇಕು. ಎಕ್ಸ್ ಒನ್ ವೈ ಒನ್, ಹಾಗೆ ಇದನ್ನು ಎಕ್ಸ್ ಟು ವೈ ಟು ಅಂತ ಬರ್ಕೊಳ್ಳೋಣ. ಸಿ ಎ ಸಿ ಎ ಅಂದರೆ ಪುನಃ ಉದ್ದ ಸೂತ್ರವನ್ನು ಬರೀಬೇಕು. ಸಿ ಎನಾದ್ರು ಬರ್ಕೋಬೋದು, ಎ ಸಿನಾದ್ರು ಬರ್ಕೋಬೋದು.
C is equals to x two minus x one whole square root x two minus x one whole square plus y two minus y one whole square equals eight minus zero ಆಗುತ್ತೆ ಇಲ್ಲಿ. Eight minus zero whole square plus y two minus y one ಅಂತಂದರೆ minus four minus four whole square equals ಇದೇನಾಯಿತು eight square ಆಗುತ್ತೆ. ಏಯ್ಟ್ ಮೈನಸ್ ಝೀರೋ ಅಂದರೆ ಏಯ್ಟು, ಅದಕ್ಕೆ square plus minus four minus four ಅಂದರೆ ಮೈನಸ್ ಏಯ್ಟ್ ಆಗುತ್ತೆ, ಅದಕ್ಕೆ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಏಯ್ಟ್ ಸ್ಕ್ವೇರ್ ಅಂದರೆ sixty four, eight into eight ಅರವತ್ತ್ನಾಲ್ಕು plus minus eight whole square ಅಂದರೂ ಕೂಡ minus eight into minus eight ಇದು ಕೂಡ ಸಿಕ್ಸ್ಟಿ ಫೋರ್ ಆಗುತ್ತೆ. ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ಫೋರ್ ಏನಾಯಿತು ರೂಟ್ ನೂರ ಇಪ್ಪತ್ತೆಂಟು ಬರುತ್ತೆ. ಎಲ್ಲ ಬೇರೆ ಬಂದಿದೆ. ಇಲ್ಲಿ A B equals B C ಬಂದಿದೆ, ಮೂರನೇ ಅಳತೆ ಬೇರೆ ಬಂದಿದೆ. A B equals B C ಎರಡು ಎಷ್ಟು ಬಂದಿದೆ? ರೂಟ್ ಏಯ್ಟಿ ಟು ಮಾನಗಳು. ಆದ್ದರಿಂದ ಏನು ಬರೆಯೋಣ? ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ. ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ. ನಲವತ್ತೇಳನೇ ಪ್ರಶ್ನೆ, ಎ ಎಕ್ಸ್ ಸೊನ್ನೆ ಮತ್ತು ಬಿ ಸೊನ್ನೆ ವೈ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವು ನಾಲ್ಕು ಮೂರು ಆಗಿದೆ. ಹಾಗಾದರೆ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಎನ ನಿರ್ದೇಶಾಂಕವನ್ನು ಎಕ್ಸ್ ಸೊನ್ನೆ ಅಂತ ಕೊಟ್ಟಿದ್ದಾರೆ. ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. ಹಾಗೂ ಬಿನ ನಿರ್ದೇಶಾಂಕವನ್ನು ಸೊನ್ನೆ ವೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೈನ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. ಎನಲ್ಲಿ ಎಕ್ಸ್ನ ಬೆಲೆ ಮತ್ತು ಬಿನಲ್ಲಿ ವೈನ ಬೆಲೆ. ಇಲ್ಲಿ ನಮಗೆ ಅನುಕೂಲವಾಗಿರೋದು ಏನಂತಂದರೆ ಸೊನ್ನೆ ಇರೋದು. ಎ ಎಕ್ಸ್ ಸೊನ್ನೆ ಅಂತಂದರೆ ಇದು ಎಕ್ಸ್ ಅಕ್ಷದ ಮೇಲೆ ಬರುತ್ತೆ. ಎಕ್ಸ್ ಅಕ್ಷದ ಮೇಲೆ ಬರುತ್ತೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ? ಇಲ್ಲಿ ಎರಡನೇ ನಿರ್ದೇಶಾಂಕ ಅಂದರೆ ವೈನ ಬೆಲೆ ಸೊನ್ನೆ ಇದೆ. ಬಿ ಇದು ವೈ ಅಕ್ಷದ ಮೇಲೆ ಬರುತ್ತೆ. ಹೇಗೆ ಹೇಳ್ತೀರಾ ಅಂತಂದರೆ ಇಲ್ಲಿ ಎಕ್ಸ್ನ ನಿರ್ದೇಶಾಂಕ ಸೊನ್ನೆ ಇದೆ, ವೈಗೆ ಬೆಲೆ ಇದೆ ಅಂತ ಅರ್ಥ. ಅದಕ್ಕಾಗಿ ಇದು ವೈ ಅಕ್ಷದ ಮೇಲೆ ಬರುತ್ತೆ. ಈಗ ನಾವು ಮಧ್ಯಬಿಂದು ಸೂತ್ರದ ಸಹಾಯದಿಂದ ಮಧ್ಯಬಿಂದುವನ್ನು ನಾಲ್ಕು ಮೂರು ತೆಗೆದುಕೊಂಡು ನಾವು ಎಕ್ಸ್ನ ಬೆಲೆ ಮತ್ತು ವೈನ ಬೆಲೆಯನ್ನು ಕಂಡುಹಿಡ್ಕೊಂಡ್ರೆ ಎನ ನಿರ್ದೇಶಾಂಕವನ್ನು ಕಂಡುಹಿಡಿದಾಗುತ್ತೆ ಮತ್ತು ಬಿನ ನಿರ್ದೇಶಾಂಕ ಕೂಡ ಕಂಡುಹಿಡಿದಾಗುತ್ತೆ. ಮತ್ತು ಈ ಎರಡು ನಿರ್ದೇಶಾಂಕಗಳನ್ನು ಉಪಯೋಗಿಸ್ಕೊಂಡು ನಾವು ಎ ಬಿಯ ಉದ್ದವನ್ನು ಇಲ್ಲಿ ಎ ಎಕ್ಸ್ ಜೀರೋ ಬರ್ಕೊಳ್ಳೋಣ. A X zero, B zero Y. ಇವುಗಳನ್ನು ನಾವು X one Y one, X two Y two ಅಂತ ತಿಳ್ಕೊಳ್ಳೋಣ. ಮತ್ತು ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕೊಟ್ಟಿರ್ತಾರೆ, ಅದನ್ನು P of X Y is equals to ಏನಾಗುತ್ತದು ನಾಲ್ಕು ಮೂರು, ಪಿ ಆಫ್ ನಾಲ್ಕು ಮೂರು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಎಕ್ಸ್ನ ಬೆಲೆ ನಾಲ್ಕು, ವೈನ ಬೆಲೆ ಮೂರಿದೆ. ಈಗ ನಾವು ಮಧ್ಯಬಿಂದು ಸೂತ್ರವನ್ನು ಬರೆಯೋಣ. ಮಿಡ್ ಪಾಯಿಂಟ್ ಫಾರ್ಮುಲಾ ಏನಾಗುತ್ತೆ? P of X Y equals X one plus X two by two. ಈ ಸೂತ್ರ ನಿಮಗೆ ಗೊತ್ತಿರಬೇಕು. Y one plus Y two by two, X one plus X two by two, Y one plus Y two by two equals hockey X one plus X two ಅಂತಂದರೆ X plus zero, X one plus X two ಅಂದರೆ X plus zero, X one ಅಂದರೆ ಎಕ್ಸ್, ಎಕ್ಸ್ ಟು ಅಂದರೆ zero, X plus zero by two, Y one plus Y two ಅಂತಂದರೆ zero plus Y by two, Y one ಅಂದರೆ ಝೀರೋ, ವೈ ಟು ಅಂದರೆ ವೈ ಬೈ ಟು ಆಯಿತು. ಈಕ್ವಲ್ಸ್ ನಾವು ಏನನ್ನು ಹಾಕೋಣ ಇಲ್ಲಿ? ಪಿ ಆಫ್ ಎಕ್ಸ್ ವೈ ಅಂತಂದರೆ ಪಿ ಆಫ್ ಫೋರ್ ತ್ರೀ, ಬರೀ ಫೋರ್ ತ್ರೀ ಅಂತ ಕೂಡ ನೀವು ಬರ್ಕೋಬೋದು. ಈಗ ನಾವು ಮೊದಲನೇದನ್ನು ಮೊದಲನೇದಕ್ಕೆ, ಎರಡನೇದನ್ನು ಎರಡನೇದಕ್ಕೆ ಈಕ್ವಲ್ ಮಾಡಬೇಕು. ಅಂದರೆ ಏನಾಗುತ್ತೆ ಇಲ್ಲಿ? ಎಕ್ಸ್ ಪ್ಲಸ್ ಝೀರೋ ಅಂದರೆ ಎಕ್ಸ್, ಎಕ್ಸ್ ಬೈ ಟು, ಇದೇನಾಯಿತು? ಎಕ್ಸ್ ಬೈ ಟು ಆಯಿತು. ಈಕ್ವಲ್ಸ್ ಮೊದಲನೇದಕ್ಕೆ ನಾಲ್ಕು ಬರುತ್ತೆ. ಇಲ್ಲಿ ಎರಡನೇದನ್ನು ಎರಡನೇದಕ್ಕೆ, ಮೊದಲ ಬೆಲೆ ಮೊದಲನೇದು, ಎರಡನೇ ಬೆಲೆ ಎರಡನೇದು ಆಗಿರುತ್ತೆ. ಅದಕ್ಕೆ ನಾವೇನು ಬರೆಯೋಣ? ಝೀರೋ ಪ್ಲಸ್ ವೈ ಅಂದರೆ ವೈ ನೇರವಾಗಿ ಬರಿಬೋದು. Y by two is equals to ಏನಾಯಿತು? ತ್ರೀ ಆಗುತ್ತೆ. ತ್ರೀ ಬರೆಯೋಣ. ಎಕ್ಸ್ನ ಬೆಲೆ ಏನಾಯ್ತು ಈಗ? ಎಕ್ಸ್ is equals to ಇವೆರಡನ್ನು ಗುಣಿಸ್ಬಿಟ್ರೆ ಆಯಿತು. ಊರೇ ಗುಣಾಕಾರ ಮಾಡಿ ನಾಲ್ಕು ಎರಡಲೆ ಎಷ್ಟು ಬರುತ್ತೆ? ಎಂಟು ಬರುತ್ತೆ. ವೈನ ಬೆಲೆ ಎಷ್ಟು ಬಂತು? ಎರಡು ಮೂರಲೆ ಆರು ಬಂತು. ಈಗ ನಮಗೆ ಎಕ್ಸ್ ಬೆಲೆ ಸಿಕ್ತು, ವೈ ಬೆಲೆ ಸಿಕ್ತು. ನಿರ್ದೇಶಾಂಕ ಏನಾಯಿತು? ಎ ಎಕ್ಸ್ ಝೀರೋ ಅಂದರೆ ಏನಾಯಿತು? ಎ ಎಂಟು ಝೀರೋ ಆಯಿತು. ಹಾಗೆ ಬಿ ಝೀರೋ ವೈ ಇದೆ. ಝೀರೋ ವೈ ಅಂತಂದರೆ ಬಿ ಝೀರೋ ಸಿಕ್ಸ್ ಆಯಿತು. ಈಗ ನಾವು ದೂರ ಸೂತ್ರವನ್ನು ಉಪಯೋಗಿಸ್ಬೇಕು. ಡಿಸ್ಟೆನ್ಸ್ ಫಾರ್ಮುಲಾನ ಉಪಯೋಗಿಸಿ ಎ ಬಿ ಈಕ್ವಲ್ಸ್ ಕಂಡುಹಿಡಿಬೇಕು. ಈಗ ನಮಗೆ ಎ ಮತ್ತು ಬಿ ಬಿಂದುಗಳ ನಿರ್ದೇಶಾಂಕಗಳು ದೊರೆತಿವೆ. ನಾವು ಎ ಬಿಯ ಉದ್ದವನ್ನು ಕಂಡುಹಿಡಿಬೇಕು. ಪ್ರಶ್ನೆಯಲ್ಲಿ ಏನಿದೆ? ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ. ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿದು ಎ ಮತ್ತು ಬಿಗಳ ನಿರ್ದೇಶಾಂಕಗಳು ನಮಗೆ ದೊರೆತಾಗ ನಾವು ಎ ಮತ್ತು ಬಿಗಳ ನಡುವಿನ ದೂರ ಅಂದರೆ ಎ ಬಿಯ ಉದ್ದವನ್ನು ದೂರ ಸೂತ್ರದ ಸಹಾಯದಿಂದ ಕಂಡುಹಿಡಿಯಬಹುದು. ಈಗ ನಾವು ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಎ ಎಂಟು ಸೊನ್ನೆ, ಬಿ ಸೊನ್ನೆ ಆರು. ಇವುಗಳನ್ನು ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಅಂತ ಇಟ್ಕೊಳ್ಳೋಣ. ದೂರ ಸೂತ್ರವನ್ನು ಬರೆಯೋಣ. A B is equals to whole root X two minus X one whole square plus Y two minus Y one whole square equals X two minus X one ಅಂದರೆ ಸೊನ್ನೆ ಮೈನಸ್ ಎಂಟು ಹೋಲ್ ಸ್ಕ್ವೇರ್, ಸೊನ್ನೆ ಮೈನಸ್ ಎಂಟು whole square plus Y two minus Y one ಅಂದರೆ ಸಿಕ್ಸ್ ಮೈನಸ್ ಝೀರೋ, ಆರು ಮೈನಸ್ ಸೊನ್ನೆ ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಸೊನ್ನೆ ಮೈನಸ್ ಎಂಟು ಅಂತಂದರೆ ಸೊನ್ನೆ ಮೈನಸ್ ಎಂಟು ಮೈನಸ್ ಎಂಟು ಹೋಲ್ ಸ್ಕ್ವೇರ್ ಪ್ಲಸ್ ಆರು ಮೈನಸ್ ಸೊನ್ನೆ ಅಂದರೆ ಆರು ಸ್ಕ್ವೇರ್ ಈಕ್ವಲ್ಸ್ ಮೈನಸ್ ಎಂಟು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ಎಂಟು ಇಂಟು ಮೈನಸ್ ಎಂಟು ಅರವತ್ತ್ನಾಲ್ಕು ಪ್ಲಸ್ ಆರು ಸ್ಕ್ವೇರ್ ಅಂತಂದರೆ ಆರು ಎಂಟು ಆರು ಮೂವತ್ತಾರು. ಎ ಬಿ ಈಕ್ವಲ್ಸ್ ಅರವತ್ತ್ನಾಲ್ಕು ಪ್ಲಸ್ ಮೂವತ್ತಾರು ಅಂತಂದರೆ ನೂರು, ರೂಟ್ ನೂರು ಅಂತಂದರೆ ಹತ್ತು, ಹತ್ತು ಮಾನಗಳಾಗ್ತವೆ. ನೂರರ ವರ್ಗಮೂಲ ಎಷ್ಟು? ಹತ್ತು, ಹತ್ತು ಮಾನಗಳು. ಎ ಬಿಯ ಉದ್ದ ಎಷ್ಟು? ಹತ್ತು ಮಾನಗಳು.